ಬಿಹಾರದ dcm ವಿಜಯ್ ಕುಮಾರ್ ಸಿನ್ಹಾ ಅವರ ಕಾರಿನ ಮೇಲೆ ಏಕಾಏಕಿಯಾಗಿ ಅಟ್ಯಾಕ್ ಮಾಡಿದ್ದಾರೆ. ಲಖೀಸರಾಯ್ ಕ್ಷೇತ್ರದಲ್ಲಿ ಮತಗಟ್ಟೆ ಭೇಟಿ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಬಿಹಾರದ ಉಪಮುಖ್ಯಮಂತ್ರಿ ವಿಜಯ್ ಕುಮಾರ್ ಸಿನ್ಹಾ ಅವರು ಬಂದಂತ ಸಂದರ್ಭದಲ್ಲಿ ಕಾರಿನ ಮೇಲೆ ಏಕಾಏಕಿ ಅಟ್ಯಾಕ್ ಆಗಿದೆ. ಲಖೀಸರಾಯ್ ಕ್ಷೇತ್ರದಲ್ಲಿ ಮತಗಟ್ಟೆ ಭೇಟಿಗೆ ಅಂತ ಬಂದಿದ್ರು, ಆಗ ಈ ಘಟನೆ ನಡೆದಿದೆ. ಏಕಾಏಕಿ dcm ಕಾರನ್ನ ಅಡ್ಡಗಟ್ಟಿದ್ದ ಉದ್ರಿಕ್ತರ ಗುಂಪು ಕಾರಿನ ಮೇಲೆ ಕಲ್ಲು, ಚಪ್ಪಲಿ, ಸಗಣಿ ಎಸೆದಿದ್ದಾರೆ ದುಷ್ಕರ್ಮಿಗಳು. ಇವರೆಲ್ಲ ಆರ್ಜೆಡಿ ಗೂಂಡಾಗಳು ಅಂತ dcm ವಿಜಯ್ ಸಿನ್ಹಾ ಕಿಡಿಕಾರಿದ್ದಾರೆ. ಬಿಹಾರದಲ್ಲಿ ಎನ್ಡಿಎ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರುತ್ತಿದೆ, ನಾವು ಅವರ ಎದೆಯ ಮೇಲೆ ಬುಲ್ಡೋಜರ್ನ ಓಡಿಸ್ತೀವಿ. ತಮ್ಮ ಕಾರಿನ ಮೇಲೆ ಅಟ್ಯಾಕ್ ಮಾಡಿದವರಿಗೆ ಸಿನ್ಹಾ ಈ ರೀತಿಯಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತೆ ಎನ್ ಡಿ ಎ ಸರ್ಕಾರನೇ ಬರುತ್ತೆ, ನಾವು ಇವ್ರ ಮೇಲೆಲ್ಲ ಬುಲ್ಡೋಸರ್ ಹತ್ತಿಸ್ತೀವಿ ಅಂತೇಳಿ dcm ಆಗಿರುವಂತ ವಿಜಯ್ ಕುಮಾರ್ ಸಿನ್ಹಾ ಅವರು ಮಾತನಾಡಿದ್ದಾರೆ. ಅವರ ಕಾರ್ ಕಾರಿನ ಮೇಲೆ ಚಪ್ಪಲಿ, ಕಲ್ಲು, ಅದೇ ರೀತಿಯಾಗಿ ಸಗಣಿ ಎಲ್ಲ ಎಸೆದು ಉದ್ರಿಕ್ತರ ಗುಂಪು ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ತದನಂತರ ಇವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ಇವತ್ತು ಬಿಹಾರದಲ್ಲಿ ಮೊದಲ ಹಂತದ ಮತದಾನ ನಡೀತಾ ಇದೆ ಬೆಳಗ್ಗೆಯಿಂದ ಕೂಡ. ಇನ್ನು ಮೊದಲ ಹಂತದ ಮತದಾನದ ಸಂದರ್ಭದಲ್ಲಿ ಮತಗಟ್ಟೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಲಖೀಸರಾಯ್ ಅನ್ನುವಂತ ಮತಗಟ್ಟೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಸಿನ್ಹಾ ಅವರ ಕಾರಿನ ಮೇಲೆ ಉದ್ರಿಕ್ತರ ಗುಂಪು ಬಂದು ಗಲಾಟೆ ಮಾಡಿದೆ. ಈ ಗಲಾಟೆಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಜಯ್ ಕುಮಾರ್ ಸಿನ್ಹಾ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸ ಸಗಣಿ ಎರಚಿದ್ದಾರೆ ಈ ಕಾರಿನ ಮೇಲೆ, ಜೊತೆಗೆ ಚಪ್ಪಲಿ ಎಸ್ತಿದ್ದಾರೆ, ಕಲ್ಲೆಸೆತ ಇದೆಲ್ಲವೂ ಕೂಡ ಆಗಿದೆ. ಅಂದ್ರೆ ಇವರ ಅಧಿಕಾರ ಅಥವಾ ಆಡಳಿತ ವಿರೋಧಿ ಅಲೆ ಅಂತಾನೆ ಇದನ್ನ ಕನ್ಸಿಡರ್ ಮಾಡಬಹುದು. ಈಗಾಗಲೇ ಎರಡು ಮೈತ್ರಿಕೂಟಗಳಿರುವಂಥದ್ದು. ಆ ಮೈತ್ರಿಕೂಟಗಳಿಗೆ ಕೆಲವರು ಬೆಂಬಲಿಗರಿದ್ದಾರೆ, ಇನ್ ಕೆಲವರು ಬೆಂಬಲಿಗರು ಇಲ್ಲ. ಈ ರೀತಿಯಾಗಿ ಉದ್ರಿಕ್ತರ ಗುಂಪು ಗಲಾಟೆ ಮಾಡಿರುವಂತ ಒಂದು ಘಟನೆ ಲಖೀಸರಾಯ್ ಮತಕ್ಷೇತ್ರದಲ್ಲಿ ನಡೆದಿರುವಂಥದ್ದು. ಆ ವಿಜಯ್ ಕುಮಾರ್ ಸಿನ್ಹಾ ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆರ್ ಜೆ ಡಿ ಗೂಂಡಾಗಳು ಈ ರೀತಿಯಾಗಿ ಮಾಡಿದ್ದಾರೆ, ಈ ಗೂಂಡಾಗಳನ್ನೆಲ್ಲ ನಾವು ಮುಂದೆ ನೋಡ್ಕೊಳ್ತೀವಿ, ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೀವಿ, ಗೆದ್ ಗೆಲ್ತೀವಿ, ಗೆದ್ದಂತ ಸಂದರ್ಭದಲ್ಲಿ ಅವರ ಎದೆ ಮೇಲೆ ನಾವು ಬುಲ್ಡೋಸರ್ ಓಡಿಸ್ತೀವಿ ಅನ್ನುವಂಥ ಹೇಳಿಕೆಯನ್ನ ಅವ್ರು ಕೊಟ್ಟಿರೋದು. ಅಲ್ಲಿವರೆಗೂ ವೈಟ್ ಮಾಡಿ, ಇದೆಲ್ಲವನ್ನು ಕೂಡ ಅಲ್ಲಿವರೆಗೂ ಸಹಿಸಿಕೊಳ್ಳೇಬೇಕು ಅಂತ. ಅವರ ಕಾರಿನ ಮೇಲೆ ಅಟ್ಯಾಕ್ ಮಾಡಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸಗಣಿ ಎಸ್ತಿದ್ದಾರೆ, ಚಪ್ಪಲಿ, ಕಲ್ಲು ಇದೆಲ್ಲವನ್ನು ಕೂಡ ಎಸೆಯೋದ್ರ ಮೂಲಕ ಇದೊಂದು ಆಡಳಿತ ವಿರೋಧಿ ಅಲೆ. ಸಾಕಷ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಿರ್ತಾರೆ, ಆದ್ರೆ ಅಭಿವೃದ್ಧಿಯನ್ನ ಮರೆತು ಬೇರೆ ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಮತದಾನ ನಡೀತಾ ಇರುವಂತ ದಿನವೇ dcm ಅವರು ಈ ರೀತಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆಗಿರುವಂತ ಘಟನೆ ಇದು. ಮೊದಲ ಹಂತದ ಮತದಾನ ಪ್ರಕ್ರಿಯೆ ನಡೀತಾ ಇದೆ ಬಿಹಾರದಲ್ಲಿ.
ಎರಡನೇ ಹಂತದ ಮತದಾನ ಪ್ರಕ್ರಿಯೆ ಕೂಡ ಇದೆ. ಅದು ಹನ್ನೊಂದನೇ ತಾರೀಕು, ಆರು ಹನ್ನೊಂದು ಎರಡು ಹಂತದ ಮತದಾನ. ತದನಂತರದಲ್ಲಿ ಹದಿನಾಲ್ಕನೇ ತಾರೀಕು ರಿಸಲ್ಟ್ ಎಲ್ಲವೂ ಕೂಡ ನಿಚ್ಚಳ ಆಗುತ್ತೆ. ಹದಿನಾಲ್ಕನೇ ತಾರೀಕಿಗೆ ಯಾರ ಗೆಲುವು, ಯಾರ ಸೋಲು, ಎಷ್ಟು ಮತದಾನ ಆಯಿತು, ಎಷ್ಟು ಓಟನ್ನ ಪಡ್ಕೊಂಡಿದ್ದಾರೆ, ಯಾವ ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನ ಸಿಕ್ಕಿದೆ, ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಅದರ ಮಧ್ಯದಲ್ಲಿ ಆಗಿರುವಂಥ ಬೆಳವಣಿಗೆ ಇದು. ಡಿ ಸಿ ಎಂ ಅವರ ಕಾರಿನ ಮೇಲೇನೆ ಅಟ್ಯಾಕ್ ಮಾಡಿದ್ದಾರೆ ಅಲ್ಲಿದ್ದಂಥ ಉದ್ರಿಕ್ತರ ಗುಂಪು.
कोशिश की जा रही।
अभी नहीं हो पाएगा पैच तुरंत। ये यहाँ के लोगों को वोट रोक रहा है या घोषित कब्जा है। कमजोर तबका दलित को वोट नहीं देने देगा।
अब बिल्कुल देखिए, ये ग्रामीण इलाका है और यहाँ पर उस तरीके की व्यवस्था प्रशासन की नजर नहीं आई क्योंकि स्कूल के अंदर जो पोलिंग बूथ है उसके अंदर ही केवल जो पुलिस फोर्स है उसको तैनात किया गया था, उसके बाहर नहीं।
ये दबंगई करेगा, गाय के गुंडा लोग उसको हम स्वीकार नहीं करेंगे। ये नब्बे के दशक का हाल लाना चाहता है, इसका हर हाल में हम लोग प्रशासन एक्शन ले और हम लोग प्रतिवाद।
और यही चीज देखने के लिए डिप्टी सी एम पहुंचे थे। दूसरी तरफ जो आपने कहा कि ये कौन लोग हैं, तो यहाँ के स्थानीय लोग हैं और।